ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ನಮಸ್ಕಾರ ಸ್ನೇಹಿತರೆ, welcome to V R L Astro and Ayur three six nine YouTube channel. ಇವತ್ತಿನ ದಿನ vastu Shastra ದ ಬಗ್ಗೆ ತಿಳಿಸ್ಕೊಡ್ಲಿದ್ದೇನೆ. ಯಾವ ಐದು ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಡುವುದರಿಂದ ಯಾವತ್ತಿಗೂ ನಿಮ್ಮ ಮನೆಗೆ ದಾರಿದ್ರ್ಯ, ಬಡತನ ಹತ್ತಿರನೂ ಸುಳಿಯೋದಿಲ್ಲ ಎನ್ನುವಂತಹ ವಿಚಾರಗಳ ಬಗ್ಗೆ ಇವತ್ತಿನ ದಿನ ತಿಳಿಸ್ಕೊಡ್ಲಿದ್ದೇನೆ. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. vastu Shastra ದ ಪ್ರಕಾರ ಯಾರ ಮನೆಯಲ್ಲಿ ವಾಸ್ತುದೋಷವಿರುತ್ತದೆಯೋ ಅವರ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಮತ್ತು ಮಾನಸಿಕ ಅಶಾಂತಿ ಕಾಡ್ತಾ ಇರುತ್ತೆ, ಅನಾವಶ್ಯಕ ಖರ್ಚುಗಳು ಹೆಚ್ಚಾಗ್ತಿರುತ್ತೆ. ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೆ ಇರೋದಿಲ್ಲ, ಸುಮ್ಮ ಸುಮ್ಮನೆ ಖರ್ಚು ಆಗ್ತಾನೆ ಇರುತ್ತೆ. ಯಾವುದಾದ್ರೂ ಒಂದು ಕಾರಣಕ್ಕೆ ವಿನಾಕಾರಣ ಖರ್ಚುಗಳು ಹೆಚ್ಚಾಗ್ತಿರುತ್ತೆ ಮತ್ತು ಇನ್ನೂ ಅನೇಕ ಕಷ್ಟಗಳನ್ನು, ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಈ ಸಮಸ್ಯೆಗಳನ್ನು ಕಡಿಮೆಗೊಳಿಸಲು ನಾವು ಹೇಳುವಂಥ ಈ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಡುವುದರಿಂದ ನಿಮ್ಮ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಕೃಪೆಯಿಂದಾಗಿ ನಿಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ, ಆರೋಗ್ಯ ತುಂಬ ಉತ್ತಮಗೊಳಿಸ್ಕೊಳ್ಬಹುದು. ಈ ಐದು ವಸ್ತುಗಳಲ್ಲಿ ಮೊದಲನೆಯದಾಗಿ ಗಣಪತಿಯ ಫೋಟೋ. ವಿಘ್ನ ವಿನಾಶಕ ಪ್ರಥಮ ಪೂಜಿತ ಎಂದು ಕರೆಯಲ್ಪಡುವಂತಹ ಗಣೇಶನ ಪ್ರತಿಮೆಯನ್ನು ನಿಮ್ಮ ಮನೆಯಲ್ಲಿ ಇಡುವುದರಿಂದ ಅತ್ಯಂತ ಶುಭವಾಗಿರುತ್ತೆ. ಮತ್ತು ಯಾವುದೇ ಶುಭ ಕಾರ್ಯ ಪ್ರಾರಂಭಕ್ಕೂ ಮುನ್ನ ಗಣಪತಿಯ ಆರಾಧನೆಯನ್ನು ಹಿಂದೂ ಧರ್ಮದಲ್ಲಿ ಮಾಡೇ ಮಾಡ್ತೀವಿ. ಗಣಪತಿಯ ಆರಾಧನೆ ಮಾಡುವುದರಿಂದ ಮನೆಗೆ ಅತ್ಯುತ್ತಮ ಶುಭ ಫಲಗಳು ಸಿಗುತ್ತೆ. ನೀವು ಇಡುವಂತಹ ಗಣಪತಿಯ ಫೋಟೋವಿನ ದೃಷ್ಟಿ ನಿಮ್ಮ ಮುಖ್ಯ ದ್ವಾರದ ಮೇಲೆ ಬೀಳುವ ಹಾಗೆ ನೀವು ಅದನ್ನು ಸ್ಥಾಪನೆ ಮಾಡಬೇಕು. ಆಗ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶ ಮಾಡುತ್ತಾಳೆ ಎನ್ನುವಂತಹ ಪ್ರತೀತಿ ಇದೆ. ಯಾರ ಮನೆಯಲ್ಲಿ ಗಣೇಶ ಪ್ರಸನ್ನನಾಗಿರ್ತಾನೋ ಅಂಥವರ ಮನೆಯಲ್ಲಿ ಲಕ್ಷ್ಮಿಯೂ ಸಹ ಪ್ರವೇಶವಾಗಿ ಅನ್ನಕ್ಕೆ ಮತ್ತು ಧನಧಾನ್ಯಕ್ಕೆ ಯಾವತ್ತಿಗೂ ಕೊರತೆ ಉಂಟಾಗೋದಿಲ್ಲ. ಎರಡನೆಯದಾಗಿ ನಿಮ್ಮ ಮನೆಯಲ್ಲಿ ಇಡಬೇಕಾದಂತಹ ವಸ್ತುವೆಂದರೆ ಕೊಳಲು. ಶ್ರೀಕೃಷ್ಣನ ಅಚ್ಚುಮೆಚ್ಚಿನ ಇನ್ಸ್ಟ್ರುಮೆಂಟ್ ಅಂದರೆ ಕೊಳಲು. ಕೃಷ್ಣನಿಗೆ ಬಹಳ ಸಂತೋಷ ಆದಾಗ, ಖುಷಿಯಾದಾಗ ತುಂಬ ಪ್ರೀತಿಯಿಂದ ಕೊಳಲನ್ನು ನುಡಿಸ್ತಾ ಇದ್ರು. ಬೆಳ್ಳಿಯ ಕೊಳಲನ್ನು ಇಟ್ಟರೆ ಅತ್ಯಂತ ಶುಭಕರ. ಸಾಧ್ಯ ಆದರೆ ನಿಮಗೆ ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿದ್ದರೆ ಚಿಕ್ಕದಾಗಿ ಒಂದು ಬೆಳ್ಳಿ ಕೊಳಲನ್ನು ನೀವು ಪರ್ಚೇಸ್ ಮಾಡಿ, ಅಥವಾ ಸಾಧ್ಯ ಆಗಲಿಲ್ಲ ಅಂದರೆ ಮರದ ಕೊಳಲನ್ನು ಸಹ ಪೂಜಾ ಮಂದಿರದಲ್ಲಿ ಇಡಬಹುದು. ಮೂರನೆಯ ವಸ್ತು ಯಾವುದು ಅಂತ ಹೇಳೋದಾದರೆ ಶಂಖ. vastu Shastra ದ ಪ್ರಕಾರ ಶಂಖವನ್ನು ಮನೆಯಲ್ಲಿ ಸ್ಥಾಪಿಸಿದರೆ ಅತ್ಯಂತ ಶುಭಕರ ಹಾಗೂ ಶುಭ ಫಲಗಳು ಉಂಟಾಗುತ್ತವೆ. ಹಾಗೂ ಯಾವುದೇ ರೀತಿಯ ವಾಸ್ತುದೋಷಗಳು, ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ.
ಶಂಖ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತು. ಆದ್ದರಿಂದ ಪ್ರತಿಯೊಬ್ಬರ ಪೂಜಾ ಮಂದಿರದಲ್ಲಿ ಒಂದು ಶಂಖವನ್ನು ಅತ್ಯವಶ್ಯಕವಾಗಿ ಇಡಲೇಬೇಕು. ಶಂಖ ತಗೊಳ್ಳೋ ಮುಂಚೆ ನೀವು ದಕ್ಷಿಣಾವರ್ತಿ ಶಂಖವನ್ನು ತಗೊಳ್ಬೇಕಾಗುತ್ತೆ. ಅಂದರೆ ದಕ್ಷಿಣ ಮುಖ, ದಕ್ಷಿಣಕ್ಕೆ ಫೇಸ್ ಇರುವಂತಹ ಶಂಖವನ್ನು ನೀವು ತಗೊಳ್ಳಿ. ಈ ಶಂಖದ ಧ್ವನಿಯಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಮನೆಯಿಂದ ಹೊರಗಡೆ ಹೋಗುತ್ತೆ. ದಕ್ಷಿಣಾವರ್ತಿ ಶಂಖವನ್ನು ಒಂದು ಕೆಂಪು ಕಲರ್ ಕಾಟನ್ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಪೂಜಾ ಮಂದಿರದಲ್ಲಿ ಇಡಬೇಕಾಗುತ್ತೆ. ಇದನ್ನು ಬೆಳಿಗ್ಗೆ ಮತ್ತು ಸಂಜೆ ಪೂಜೆಯ ನಂತರ ಆ ಶಂಖವನ್ನು ಊದುವುದರಿಂದ ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನವಾಗಿ ನಿಮ್ಮ ಮನೆಯಲ್ಲಿ ಯಾವತ್ತಿಗೂ ಹಣಕ್ಕೆ, ಅನ್ನಕ್ಕೆ, ಧನಧಾನ್ಯಕ್ಕೆ ಕೊರತೆ ಉಂಟಾಗೋದಿಲ್ಲ. ನಾಲ್ಕನೆಯ ವಸ್ತು ಯಾವುದು ಅಂತ ನೋಡೋಣ ಬನ್ನಿ. ನಾಲ್ಕನೆಯ ವಸ್ತು ಲಕ್ಷ್ಮೀ ಕುಬೇರನ ಪ್ರತಿಮೆ. ಪ್ರತಿಯೊಬ್ಬರ ಮನೆಯಲ್ಲಿಯೂ ಲಕ್ಷ್ಮೀ ದೇವಿಯ ಪ್ರತಿಮೆ ಅಥವಾ ಫೋಟೋವನ್ನು ಇಟ್ಟಿರ್ತೀರ. ಆದರೆ ಕುಬೇರನ ಪ್ರತಿಮೆಯನ್ನು ಕೆಲವೊಬ್ಬರು ಮಾತ್ರ ಇಟ್ಟಿರ್ತಾರೆ. ಎಲ್ಲರೂ ಕುಬೇರನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟಿರೋದಿಲ್ಲ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಜೊತೆ ಕುಬೇರನ ಪ್ರತಿಮೆ ಅಥವಾ ಫೋಟೋವನ್ನು ಇಡುವುದರಿಂದ ನಿಮ್ಮ ಮನೆಯ ಅದೃಷ್ಟದ ಬಾಗಿಲು ತೆರೆಯೋದ್ರಲ್ಲಿ ಸಂದೇಹನೇ ಇಲ್ಲ. ಕುಬೇರ ದೇವ ಉತ್ತರ ದಿಕ್ಕಿನ ಅಧಿಪತಿಯಾದ್ದರಿಂದ ಕುಬೇರನನ್ನು ಉತ್ತರ ದಿಕ್ಕಿನಲ್ಲಿಯೇ ಸ್ಥಾಪಿಸಬೇಕಾಗುತ್ತೆ. ಮರೆತು ಕೂಡ ದಕ್ಷಿಣ ದಿಕ್ಕಿನಲ್ಲಿ ಕುಬೇರನ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರ್ದು. ಕುಬೇರ ದೇವ ಸಂಪತ್ತಿನ ಒಡೆಯ. ಆದ್ದರಿಂದ ಲಕ್ಷ್ಮಿಯ ಜೊತೆಗೆ ಕುಬೇರನ ಪ್ರತಿಮೆಯನ್ನು ಅಥವಾ ಫೋಟೋವನ್ನು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನಕನಕ, ಸುಖ, ಸಮೃದ್ಧಿ, ಐಶ್ವರ್ಯಕ್ಕೆ ಯಾವತ್ತೂ ಕೊರತೆ ಉಂಟಾಗೋದಿಲ್ಲ. ತುಂಬ ಒಳ್ಳೆ ಶುಭ ಫಲಗಳು ಉಂಟಾಗುತ್ತೆ. ಐದನೆಯ ವಸ್ತು ಯಾವುದು ಅಂತ ನೋಡೋಣ ಬನ್ನಿ. ಐದನೆಯ ವಸ್ತು ಮೀನು ಅಥವಾ ಮೀನಿನ ಅಕ್ವೇರಿಯಂ. ಮೀನಿನ ಅಕ್ವೇರಿಯಂನನ್ನು ಇಡುವುದರಿಂದ ಎಲ್ಲ ವಾಸ್ತು ದೋಷಗಳನ್ನು ಕಡಿಮೆ ಮಾಡ್ಕೊಳ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಮನೆಗೆ ಆರ್ಥಿಕ ಸಮಸ್ಯೆ ಕೂಡ ಉಂಟಾಗೋದಿಲ್ಲ. ಅಕ್ವೇರಿಯಂನನ್ನು ಮನೆಯಲ್ಲಿ ಮತ್ತು ಆಫೀಸ್ನಲ್ಲಿ ಇಡುವುದು ಅತ್ಯಂತ ಶುಭಕರ. ಅಕ್ವೇರಿಯಂನಲ್ಲಿ ಒಂಬತ್ತು ಮೀನುಗಳನ್ನು ಇಡಬೇಕಾಗುತ್ತೆ. ಒಂಬತ್ತು ಗ್ರಹಗಳ ಪ್ರತೀಕವಾಗಿ ಒಂಬತ್ತು ಮೀನುಗಳನ್ನು ಇಡಿ. ಮೀನು ಅಂದರೆ ಶುಕ್ರ ಗ್ರಹವನ್ನು ರೆಪ್ರೆಸೆಂಟ್ ಮಾಡು ಮಾಡುವಂಥದ್ದು. ಶುಕ್ರ ಗ್ರಹವನ್ನು ಆಕ್ಟಿವೇಟ್ ಮಾಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಿ ಧನಧಾನ್ಯ ಸಿರಿ ಸಂಪತ್ತುಗಳನ್ನು ಕರುಣಿಸ್ತಾಳೆ. ಮೀನನ್ನು ಸುಖ ಸಮೃದ್ಧಿಗೆ ಕಾರಕ, ಪ್ರಾಸ್ಪರಿಟಿಗೆ ಕಾರಕ ಅಂತ ಹೇಳಲಾಗುತ್ತೆ. ಅಕ್ವೇರಿಯಂನನ್ನು ನಾರ್ತ್ ಈಸ್ಟ್, ಉತ್ತರ ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಮನೆಯಲ್ಲಿ ಅಶಾಂತಿ ಮತ್ತು ಮನಸ್ಸಿಗೆ ಕಿರಿಕಿರಿ, ಮೆಂಟಲಿ ಡಿಪ್ರೆಸ್ ಆದಾಗ ನೀವು ಅಕ್ವೇರಿಯಂನನ್ನು ವೀಕ್ಷಣೆ ಮಾಡುವುದರಿಂದಲೇ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆ ಫಿಶ್ಗೆ ನಿಮ್ಮ ನೆಗೆಟಿವಿಟಿಯನ್ನು ಅಬ್ಸರ್ವ್ ಮಾಡುವಂತಹ ಪವರ್ ಇರುತ್ತೆ. ಆದ್ದರಿಂದ ಯಾರ ಮನೆಯಲ್ಲಿ ಮೀನು ಇರುತ್ತದೆಯೋ ಅವರ ಮನೆಯಲ್ಲಿ ಸುಖ ಸಮೃದ್ಧಿ, ಧನಕನಕಗಳು ಮತ್ತು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈ ಐದು ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಟು ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನನ್ನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಪ್ಪದೇ ಕಮೆಂಟ್ ಮಾಡಿ. Thank you friends.